Twenty twenty five twenty twenty five July July thirty first July thirty first August ಒನ್ಗೆ ನಾವೇನ್ ಮಾಡ್ತಾ ಇದ್ದೀವಿ, ಕ್ವಾಂಟಮ್ ಕ್ವಾಂಟಮ್ ಏನ್ ಗೊತ್ತಾ ಸಮಾವೇಶವನ್ನು ಇಡೀ ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಈಗ ಅವ್ರ ವಾದ ಏನೇ ಇರ್ಲಿ, ನನ್ನ ವಾದ ನಿಮಗೇನಂತಂದ್ರೆ, ನನ್ನ ವಾದ ಆರ್ಟಿಕಲ್ ಹದಿನಾಲ್ಕು ಯಾವ್ದ್ರ ಬಗ್ಗೆ ಡಿಸ್ಕಸ್ ಮಾಡುತ್ತೆ, ಆರ್ಟಿಕಲ್ ನೈನ್ಟೀನ್ ಯಾವ್ದ್ರ ಬಗ್ಗೆ ಡಿಸ್ಕಸ್ ಮಾಡುತ್ತೆ, ಆರ್ಟಿಕಲ್ ಟ್ವೆಂಟಿ ಒನ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡುತ್ತೆ, article three twenty five, article three twenty six. ನೋಡಿ, ಈ ಆರ್ಟಿಕಲ್ ಎಲ್ಲ ನ್ಯೂಸ್ ಅಲ್ಲಿ ಡೈಲಿ ಬರ್ತಾ ಇದೆ ಆ ಬಿಹಾರ್ ಚುನಾವಣೆ ಹಿನ್ನೆಲೆಯಲ್ಲಿ. ಸೊ ಈ ಆರ್ಟಿಕಲ್ ನಿಮಗೆ ಕ್ವಶನ್ಸ್ ಅನ್ನ ಕೇಳ್ಬಿಟ್ಟಿದ್ದಾನೆ ಎಕ್ಸಾಮ್ ಅಲ್ಲಿ. ಸೊ ಅದನ್ನ ನೀವು ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಅಂಡ್ ಯಾವಾಗ ನೀವು ಜಾರಿಗೆ ಇಡಿ ಬಗ್ಗೆ, ಸಿ ಬಿ ಐ ಬಗ್ಗೆ, ನೆಕ್ಸ್ಟ್ ಏನ್ ಗೊತ್ತಾ E D C B I, next ನಮ್ದು ಸಿ ವಿ ಸಿ ಬಗ್ಗೆ, ನೆಕ್ಸ್ಟ್ ನಮ್ ಲೋಕ್ಪಾಲ್ ಮತ್ತು ಲೋಕ್ಪಾಲ್ ಮತ್ತು ಲೋಕಾಯುಕ್ತ ಬಗ್ಗೆ, ಈ ಎಲ್ಲಾ ಬಾಡಿಗಳ ಬಗ್ಗೆ ನೀವು ಏನ್ ಮಾಡಿ ಅಂದ್ರೆ ಆಲ್ವೇಸ್ ನ್ಯೂಸ್ ಅಲ್ಲಿ ಇರ್ತವೆ. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೀವು ಇದನ್ನ ಅಧ್ಯಯನ ಮಾಡ್ಬೇಕಾಗತ್ತೆ. See, hello officers, welcome to ನಮ್ಮ K P S C. ಇಂದಿನ ತರಗತಿಯಲ್ಲಿ ನಾವು ಹನ್ನೆರಡು ಏಳು ಎರಡ್ ಸಾವಿರ ಇಪ್ಪತ್ತೈದರ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಎಂದಿನಂತೆ ಇಂದು ಕೂಡ ನಾವು ಹಿಂದಿನ ತರಗತಿಯಲ್ಲಿ ನಾವು ಕರೆಂಟ್ ಅಫೇರ್ ಡಿಸ್ಕಸ್ ಮಾಡ್ಕೊಂಡಿದೀವಿ. ಆ ಕರೆಂಟ್ ಅಫೇರ್ ಟಾಪಿಕ್ಸ್ ನ ಮೇಲೆ ಎರಡು ಎಂ ಸಿ ಕ್ಯೂಗಳನ್ನ ಡಿಸ್ಕಸ್ ಮಾಡ್ಕೊಂಡು ನಾವು ಇಂದಿನ ತರಗತಿಗೆ ನಾವು ಪಾದಾರ್ಪಣೆಯನ್ನ ಮಾಡೋಣ. ಸಿ ಬನ್ನಿ, ಫಸ್ಟ್ ಕ್ವಶನ್ ಏನಿದೆ ಅಂತ ನೋಡುವ ಪ್ರಯತ್ನವನ್ನ ಮಾಡೋಣ. ಸಿ, ಯೂರೋವನ್ನು ತನ್ನ ಅಧಿಕೃತ ಕರೆನ್ಸಿಯಾಗಿ ಅಳವಡಿಸಿಕೊಂಡ ಇಪ್ಪತ್ತೊಂದನೇ ಸದಸ್ಯ ರಾಷ್ಟ್ರ ಯಾವುದು ಅಂತ ನಾನು ಪ್ರಶ್ನೆಯನ್ನು ಕೊಳ್ಕೊಂಡಿದ್ದೇನೆ. ವೆರಿ ಇಂಪಾರ್ಟೆಂಟ್ ಇದು ಈ one of the core area of international ಬಾಡೀಸ್ಗಳ ಮೇಲೆ. ಯಾಕಂದ್ರೆ ಯುರೋಪಿಯನ್ ಯೂನಿಯನ್ ಮೇಲೆ ಏನ್ ಕ್ವಶನ್ಸ್ ಕೇಳಿದ್ದಾನೆ, ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಆ ಯುರೋಪಿಯನ್ ಯೂನಿಯನ್ ಬಗ್ಗೆ ನಿಮಗೆ ಏನ್ ಗೊತ್ತಿರ್ಬೇಕಂತಂದ್ರೆ ನಿಮಗೆ <clears throat> ಗೊತ್ತಿರ್ಬೇಕಾಗತ್ತೆ. ಸಿ, ಇದರಲ್ಲಿ ಫಸ್ಟ್ ಯಾವ್ದು ನೋಡಿ, options Hungary, Poland, option B, option C Sweden, option D Bulgaria. ಈ ನಾಲ್ಕು ಆಪ್ಷನ್ಸ್ ಗಳನ್ನ ನಾನು ಏನ್ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಎಕ್ಸಾಮ್ ಅಲ್ಲಿ ಕೊಟ್ಕೊಂಡಿದ್ದೀನಿ. ನಿಮಗೆ ಇಂಪಾರ್ಟೆಂಟ್ ಏನ್ ಗೊತ್ತಾ, ಈಗ ನನಗೆ ಇದನ್ನ ಆನ್ಸರ್ ಅನ್ನ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು ಒಂದೇದು, ಆನ್ಸರ್ ಅನ್ನ ಕಮೆಂಟ್ ಮಾಡಿ ತಿಳಿಸ್ಬೇಕು ಒಂದೇದು. ಅಂಡ್ ನೆಕ್ಸ್ಟ್ ನೋಡಿ, ಈ ಯುರೋಪಿಯನ್ ಯೂನಿಯನ್ ಅಂತ ಒಂದು ಬಾಡಿ, ಇಂಟರ್ನ್ಯಾಷನಲ್ ಬಾಡಿ ಇದೆ, ಹೌದಾ? ಈ ಯುರೋಪಿಯನ್ ರಾಷ್ಟ್ರಗಳು ಸೇರಿ ಏನ್ ಮಾಡ್ಕೊಂಡಿದ್ದ ಅಂದ್ರೆ ಯುರೋಪಿಯನ್ ಯೂನಿಯನ್ ಇಪ್ಪತ್ತೆಂಟು ರಾಷ್ಟ್ರಗಳು ಅದಕ್ಕೆ ಸದಸ್ಯರಿದ್ರು, ಹೌದಾ? ಈ ಇಪ್ಪತ್ತೆಂಟು ರಾಷ್ಟ್ರಗಳಲ್ಲಿ ಅವಾಗ ನೈನ್ಟೀನ್ ಹತ್ತೊಂಬತ್ತು ದೇಶಗಳು ಸೇರ್ಕೊಂಡು ಅವ್ರು ತಮ್ಮ ಕಾಮನ್ ಕರೆನ್ಸಿಯನ್ನ ಮಾಡ್ಕೊಂಡಿದ್ರು. ಅದನ್ನ ಯೂರೋಝೋನ್ ಅಂತ ನಾವು ಕರಿತೀವಿ, ಯೂರೋಝೋನ್ ಅಂತ ಕರಿತೀವಿ. ಈ ಯೂರೋಝೋನ್ ನಲ್ಲಿ ಇತ್ತೀಚೆಗೆ ಏನಾಗಿದೆ, ರಾಷ್ಟ್ರಗಳು ಸೇರಿ ಇಪ್ಪತ್ತೊಂದನೇ ರಾಷ್ಟ್ರವಾಗಿ ಇಪ್ಪತ್ತೊಂದನೇ ರಾಷ್ಟ್ರವಾಗಿ ಏನ್ ಮಾಡ್ಕೊಂಡಿದೆ ಅಂದ್ರೆ ನಮ್ದು ಯಾವ ಸೇರ್ಕೊಂಡಿದೆ, ಬಲ್ಗೇರಿಯಾ ಸೇರ್ಕೊಂಡಿದನ, ಸ್ವೀಡನ್ ಸೇರ್ಕೊಂಡಿದನ, ಪೋಲೆಂಡ್ ಸೇರ್ಕೊಂಡಿದನ, ಹಂಗೇರಿ ಸೇರ್ಕೊಂಡಿದನ, ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕಾಗತ್ತೆ ಒಂದನೇದು. ಇದರ ಜೊತೆಗೆ ಈ ಯೂರೋಝೋನ್ ತರ ಬೇರೆ ಬೇರೆ ಯಾವ್ದು ನಮ್ಮ ಕಲ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಇದೆ. ಈಗ ಡಾಲರ್ ಅಂತ ಇದೆ, ಹೌದಾ? ಡಾಲರ್ ಅಂತ ಇದೆ, ಹೌದಾ? ರುಬೆಲ್ ಅಂತ ಇದೆ, ಹಾ ರುಬೆಲ್ ಅಂತ ಇದೆ, ನನ್ ಪೌಂಡ್ ಅಂತ ಇದೆ, ಈ ಪೌಂಡ್ ಅಂತ ಇದೆ. Next I M F reserve fund ಕೂಡ, I M F reserve fund ಕೂಡ ಇದೆ. World Bank World Bank grant ಕೂಡ ಅಂತ ಇದೆ, ಹೌದಾ? ಇತ್ತೀಚೆಗೆ ನಾವೇನ್ ಮಾಡ್ತಾ ಇದೀವಿ, ಡಿ ಡಾಲರೈಸೇಷನ್ ಡಿ ಡಾಲರೈಸೇಷನ್ ಅನ್ನ ಏನ್ ಮಾಡ್ತಾ ಇದೀವಿ, ಡಿ ಡಾಲರೈಸೇಷನ್ ಅದನ್ನು ಮಾಡುವ ಪ್ರಯತ್ನವನ್ನು ಮಾಡ್ತೀವಿ. ಜೊತೆಗೆ ನಮ್ದು ಒಂದು ಬ್ರಿಕ್ಸ್ ಕರೆನ್ಸಿಯನ್ನ ನಾವು ಬ್ರಿಕ್ಸ್ ಕರೆನ್ಸಿಯನ್ನ ತರಬೇಕಂತ ನಾವು ಪ್ಲಾನ್ ಮಾಡ್ತಾ ಇದೀವಿ. ಈ ಎಲ್ಲವನ್ನ ಈ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಲ್ಲಿ ಏನೇನ್ ಮೆಕ್ಯಾನಿಸಮ್ ನಡೀತಾ ಇದ್ದಾವೆ ಅವೆಲ್ಲವನ್ನ ಕುರಿತು ಪ್ರಯತ್ನವನ್ನ ಮಾಡಿ. ನಾವು ಜೊತೆಗೆ ರೂಪಿಯನ್ನ ಟ್ವೆಂಟಿ ಥರ್ಟಿಗೆ ಟ್ವೆಂಟಿ ಥರ್ಟಿಗೆ ಇಂಡಿಯನ್ ರೂಪಿಯನ್ನ ಬ್ರ್ಯಾಂಡ್ ಮಾಡಿ ಅಂತ ಮಾನ್ಯ ಪ್ರಧಾನಮಂತ್ರಿ ಅವರು ಮೊನ್ನೆ ಆರ್ ಬಿ ಐ ಸಭೆಯಲ್ಲಿ ಇದನ್ನ ಮೆನ್ಷನ್ ಮಾಡಿದ್ದಾರೆ. ನಮ್ದು ಇಂಡಿಯನ್ ರೂಪಿಯಿಂದ ಇಂಟರ್ನ್ಯಾಷನಲ್ ರೂಪಿ ಮಾಡಿ ಅಂಡ್ ಯು ಪಿ ಐ ವನ್ನ ನಾವು ಏನ್ ಮಾಡಿದ ರೆವಲ್ಯೂಷನೈಸೇಷನ್ ನಾವು ಮಾಡ್ತಾ ಇದೀವಿ. ಸೊ ಹೀಗೆ ನೀವು ಬೇಸಿಕ್ ಕಾನ್ಸೆಪ್ಟ್ಸ್ ಅನ್ನ ಇದರಿಂದ ನೀವು ಕಲಿಯುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಇತ್ತೀಚಿನ ಇತ್ತೀಚೆಗೆ ಭಾರತೀಯ ನೌಕಾಪಡೆಗೆ ತಲುಪಿಸಿದ ಮೊದಲ ಸ್ಥಳೀಯವಾಗಿ ವಿನ್ಯಾಸಗೊಳಿಸಿದ ಡೈವಿಂಗ್ ಸಪೋರ್ಟ್ ಹಡಗಿನ ಹೆಸರೇನು ಅಂತ ನಾನು ಎರಡನೇ ಕ್ವಶನ್ ಅಲ್ಲಿ ಹಾಕೊಂಡಿದ್ದೇನೆ. ವೆರಿ ಇಂಪಾರ್ಟೆಂಟ್, ಯಾವ ಹಡಗಿನ ಹೆಸರು ನೀವು ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. I N S ಸೂರ್ಯನ, I N S ಚಕ್ರನ, I N S ನಿಸ್ವಾರ ಅಥವಾ I N S Chakra. Okay, ಎರಡು ಸಾರಿ ಆಗಿದೆ. I N S ಏನ್ ಗೊತ್ತಾ, ಕ್ರಾಂತಿ ಅಂತ ಏನಾದ್ರೂ ನೀವೇನ್ ಮಾಡಿ ಆಪ್ಷನ್ಸ್ ಅನ್ನು ಚೇಂಜ್ ಮಾಡಿ ಯಾವುದು ಇದರ ಉತ್ತರ ಅಂತ ನೀವೇನ್ ಮಾಡಿ ಅಂತಂದ್ರೆ ಉತ್ತರವನ್ನ ನೀಟಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ ನೋಡಿ, ಸೆಕೆಂಡ್ ಕ್ವಶನ್ ಅಲ್ಲಿ ಏನ್ ಹಾಕೊಂಡಿದ್ದೀನಿ ಅಂತಂದ್ರೆ ಭಾರತೀಯ ನೌಕಾಪಡೆಗೆ ತಲುಪಿದ ಮೊದಲ ಸ್ಥಳೀಯವಾಗಿ ವಿನ್ಯಾಸಗೊಳಿಸಿದ ಡೈವಿಂಗ್ ಸಪೋರ್ಟ್ ಹಡಗಿನ ಹೆಸರೇನು ಅಂತ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದೀವಿ. ಸೆಕೆಂಡ್ ಏನ್ I N S Surya, option B I N S Chakra, I N S option C I N S Nistar and option D I N S Kranti ಅಂತ ನಾಲ್ಕು ಆಪ್ಷನ್ಸ್ ಗಳನ್ನ ಕೊಟ್ಕೊಂಡಿದೀವಿ. ಈ ನೀವೇನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ನಿಮ್ಮ ಉತ್ತರವನ್ನ ಕೊಡುವ ಪ್ರಯತ್ನವನ್ನ ನೀವು ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಈಗ ನಾವು ಫಸ್ಟ್ ನ್ಯೂಸ್ ಅನ್ನ ಇವತ್ತಿನ ಫಸ್ಟ್ ನ್ಯೂಸ್ ಅನ್ನ ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ಮಾಡೋಣ. ಫಸ್ಟ್ ನೋಡಿ, ಶುಭಾಂಶು ಶುಕ್ಲಾ ಎರಡ್ ಸಾವಿರ ಇಪ್ಪತ್ತೈದರ ಜುಲೈ ಹದಿನಾಲ್ಕರಂದು ವಾಪಸ್ ಅಂತ ಹೇಳಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ನಮ್ ಶುಭಾಂಶು ಶುಕ್ಲಾ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ಸ್ಗೆ ಏನೋ ಅವ್ರು ಏನು June twenty five June twenty ಫೈವ್ಗೆ June twenty ಫೈವ್ಗೆ June twenty five ನವಕ್ ಅವ್ರು ಹೋಗಿದ್ರು, ಹೌದಾ? Twenty five June twenty five twenty five June twenty five June twenty twenty ಫೈವ್ಗೆ ಹೋಗಿದ್ರು. ಹದಿನಾಲ್ಕು ದಿವಸಗಳ ಕಾಲ ಅಲ್ಲಿ ಅವರ ಸಂಶೋಧನೆ ಕಾರ್ಯವಿತ್ತು. ಅದನ್ನ ನಿಮಗೆ ಏನ್ ಕ್ವಶನ್ಸ್ ಅಂದ್ರೆ ಇದನ್ನ ಆಕ್ಸಿಮ್ ಫೋರ್ ಮಿಷನ್ ಮೂಲಕ ಅವರು ಆಕ್ಸಿಮ್ ಫೋರ್ ಮಿಷನ್ಸ್ಗೆ ಅವ್ರು ಹೋಗಿದ್ದಾರೆ ಅಂತ ನಿಮಗ್ ಗೊತ್ತಿರ್ಲಿ. ಜೊತೆಗೆ ಈ ಯಾವ ಕಾರ್ಯಕ್ರಮ ಆಕ್ಸಿಮ್ ಫೋರ್ ಕಾರ್ಯಕ್ರಮದ ಹೆಸರು ಕಾರ್ಯಕ್ರಮದ ಹೆಸರು ಜೊತೆಗೆ ಯಾವ ಡ್ರ್ಯಾಗನ್ ನೋಡಿ, ಡ್ರ್ಯಾಗನ್ ಒಂದು ಡ್ರ್ಯಾಗನ್ ಅನ್ನೋದು ಒಂದು ಬಾಹ್ಯಾಕಾಶ ಕೋಶ ಅದು. ಡ್ರ್ಯಾಗನ್ ಅನ್ನೋದು ಡ್ರ್ಯಾಗನ್ ಡ್ರ್ಯಾಗನ್ ಅನ್ನೋದು ಒಂದು ಬಾಹ್ಯಾಕಾಶ ಕೋಶ ಅದು. ಆ ಬಾಹ್ಯಾಕಾಶ ಕೋಶದ ಮೂಲಕ ಅವ್ರು ಹೋಗಿದ್ರು.
ಯಾವ ರಾಕೆಟ್ ನ ಮೂಲಕ ಅಂದ್ರೆ ಸ್ಪೇಸ್ ಎಕ್ಸ್ ನ Falcon nine Falcon Falcon nine rocket ನ ಮೂಲಕ ರಾಕೆಟ್ ನ ಮೂಲಕ ಏನ್ ಮಾಡಿದೆ ಅಂದ್ರೆ ಫಾಲ್ಕನ್ ನೈನ್ ರಾಕೆಟ್ ನ ಮೂಲಕ ಅವರು ಈ ಹೋಗಿದ್ದು. ಈ ನಾಲ್ಕು ವರ್ಡ್ಸ್ ಗಳು ನಿಮ್ಗೆ ಇಂಪಾರ್ಟೆಂಟ್ ಅದಾವೆ. ಆಕ್ಸಿಮ್ ಫೋರ್ ಮಿಷನ್ ಜೊತೆಗೆ <clears throat> dragon ಏನ್ ಗೊತ್ತಾ ಬಾಹ್ಯಾಕಾಶ ಕೋಶ ಅಂಡ್ ಫಾಲ್ಕನ್ ನೈನ್ ರಾಕೆಟ್ ಮೂಲಕ ಅದನ್ನ ಹೋಗಿದ್ದಾರೆ. ಈ ಫಾಲ್ಕನ್ ನೈನ್ ರಾಕೆಟ್ ನ ಸ್ಪೇಸ್ ಇದೆ, ಸ್ಪೇಸ್ ಎಕ್ಸ್ ಇದೆ ನೋಡಿ. ಇನ್ನು ಎಲಾನ್ ಮಸ್ಕ್ದು ಸ್ಪೇಸ್ ಎಕ್ಸ್ ನ ಮೂಲಕ ಸ್ಪೇಸ್ ಎಕ್ಸ್ ನ ಮೂಲಕ ಆ ರಾಕೆಟ್ ನ ಮೂಲಕ ಅದನ್ನ ಮೇಲ್ ಕಳಿಸಲಾಗಿದೆ. ಇದು ನಿಮಗ್ ಗೊತ್ತಿರ್ಲಿ. ಜೊತೆಗೆ ತಮಗೆಲ್ಲ ಗೊತ್ತಿದೆ ಇವ್ರೇನ್ ಮಾಡ್ತಾ ಇದ್ದಂದ್ರೆ ಈಗ <clears throat> ಸೂಕ್ಷ್ಮ ತರಂಗಗಳ ಬಗ್ಗೆ, ಜೀರೋ ಗ್ರಾವಿಟಿ ಬಗ್ಗೆ, ಜೀರೋ ಜೀರೋ ಗ್ರಾವಿಟಿ ಬಗ್ಗೆ ಜೀರೋ ಗ್ರಾವಿಟಿ ಬಗ್ಗೆ ಅಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಹೌದಾ? ನಮ್ ಗಗನಯಾನ ಪ್ರಾಜೆಕ್ಟ್ಗೆ ಅವರು ಏನ್ ಮುಂದಿನ ದಿನಮಾನಗಳು ಹೆಲ್ಪ್ ಆಗೋ ದೃಷ್ಟಿಕೋನದಿಂದ ಅವ್ರು ಕೂಡ ಹೋಗ್ಕೊಂಡಿದ್ದಾರೆ ಎಂಬುದು ನಿಮಗೂ ಗೊತ್ತಿರ್ಲಿ. ಓಕೆ, ನೆಕ್ಸ್ಟ್ ನೋಡಿ, ವ್ಯಾಪಾರ ಒಪ್ಪಂದ ಅಮೆರಿಕಕ್ಕೆ ತೆರಳಲಿದೆ ಭಾರತದ ತಂಡ. ಸಿ ಏನಾಗಿದೆ ಗೊತ್ತಾ, ಈಗ ನಮ್ನ ಸುಂಕ ವಿಧಿಸಲು ಸುಂಕ ವಿಧಿಸಲು ಏನ್ ಮಾಡ್ತಾ ಇದೆ ಅಂದ್ರೆ ಅಮೆರಿಕ ಏನ್ ಗೊತ್ತಾ, ಇತ್ತೀಚೆಗೆ ನೀವು ನ್ಯೂ ಟ್ಯಾರಿಫ್ ಪಾಲಿಸಿಯನ್ನ ನ್ಯೂ ಟ್ಯಾರಿಫ್ ಪಾಲಿಸಿಯನ್ನ ಜಾರಿಗೆ ತಂದಿದೆ. ಸೊ ನಮ್ಮ ಕರ್ನಾ ನಮ್ಮ ಭಾರತ ಸರ್ಕಾರ ಅತಿ ಅಚ್ಚುಕಟ್ಟಾಗಿ ಮತ್ತು ಅಗ್ರೆಸಿವ್ ಆಗಿ ಏನ್ ಗೊತ್ತಾ, ನಮ್ಮ ಅಗ್ರೆಸಿವ್ ಪಾಲಿಸಿಯನ್ನ ಮೂಲಕ ನಾವು ಅವರಿಗೆ ನಾವೇನು ಕನ್ವೆ ಮಾಡ್ತಾ ಇದೀವಿ, ನಮ್ಮ ಇಂಟ್ರೆಸ್ಟ್ ಅನ್ನ ಕಾಪಾಡ್ಕೊಳ್ಳೋಕೆ ನಾವು ಪ್ರಯತ್ನವನ್ನ ಮಾಡ್ತಾ ಇದೀವಿ. ನಮ್ಮ ಜಯಶಂಕರ್ ಸಾಹೇಬ್ರು ಏನ್ ಗೊತ್ತಾ, always in the first to protect the our national interest. ಆ ಹಿನ್ನೆಲೆಯಲ್ಲಿ ಈಗ ನಮ್ದು ಮಿಕ್ಕವಾಗಿ ಎರಡು ವಿಚಾರಗಳಲ್ಲಿ ನಮಗೆ ಅವರಿಗೆ ಇದಿದೆ. ಒಂದು ಕೃಷಿ ಮತ್ತು ಆಟೋಮೊಬೈಲ್. ಕೃಷಿ ಕೃಷಿ ಮತ್ತು ಆಟೋಮೊಬೈಲ್ ಕ್ಷೇತ್ರದಲ್ಲಿ ಇದೆಯಲ್ಲ, ಆಟೋಮೊಬೈಲ್ ಕ್ಷೇತ್ರದಲ್ಲಿ ಆಟೋ ಮೊಬೈಲ್ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಈ ಎರಡರ ಕುರಿತು <clears throat> ನಮಗೆ ಎಕ್ಸಾಮ್ಷನ್ಸ್ ಬೇಕಾಗಿದೆ. ಯಾಕಂದ್ರೆ ಕೃಷಿ is a backbone of backbone of Indian system. ಹೌದಾ? ಭಾರತದ ಬ್ಯಾಕ್ ಬೋನ್ ನ ಕೃಷಿ ಅಂತ ಕರಿತೀವಿ. ಅದ್ರ ಮೇಲೆ ನಾವು ಇದನ್ನು <clears throat> tariff ಹಾಕ್ಬಿಟ್ರೆ it is a hurt ಆಗತ್ತೆ ನಿಮಗೆ. ಜೊತೆಗೆ ಹೈನುಗಾರಿಕೆ ಹೈನುಗಾರಿಕೆ is A very concepts ಗಳನ್ನ ಈ ಎರಡೂ ಪದಾರ್ಥಗಳ ಮೇಲೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಟ್ಯಾರಿಫ್ ಅನ್ನ ಎಕ್ಸಂಪ್ಷನ್ ಕೊಡೋಕೆ ನಾವು ಟ್ರೈನ್ ಮಾಡ್ತಾ ಇದೀವಿ. ಆ ಎರಡೂ ಪದಾರ್ಥಗಳು ಇಂಪಾರ್ಟೆಂಟ್ ಅದ ನೆನ್ಪಿಟ್ಕೊಳ್ಳಿ. ಅಂಡ್ ನಾವು ಜೊತೆಗೆ ನಾವು free trade free trade agreement ಅನ್ನ ನಾವೇನ್ ಮಾಡ್ಕೊಂಡಿವಿ, ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ನಾವು ಮಾಡ್ಕೊಂಡಿದೀವಿ. ಆ ಫ್ರೀ ಟ್ರೇಡ್ ಟ್ರೇಡ್ ಮಾಡಿದ ಏನು ಕಾನ್ಸೆಪ್ಟ್ಗಳು, ಎಷ್ಟು ದೇಶಗಳ ಜೊತೆಗೆ ನಾವು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡಿದೀವಿ, ಅದರವೆಲ್ಲವನ್ನ ನೀವು ಸ್ವಲ್ಪ ಬೇಸಿಕ್ಸ್ ಅನ್ನ ಅಧ್ಯಯನ ಮಾಡ್ಬೇಕಾಗತ್ತೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಆಧಾರ್ ಕ್ರಮಬದ್ಧ ದಾಖಲೆಯಾಗಿ ಪರಿಗಣಿಸಿ ಸುಪ್ರೀಂ ಕೋರ್ಟ್ ನ ಸೂಚನೆ. ಸಿ ನಿಮಗೆಲ್ಲ ಗೊತ್ತಿದೆ, ಎರಡ್ ಸಾವಿರ ಮೂರರಲ್ಲಿ ಎರಡ್ ಸಾವಿರ ಮೂರರಲ್ಲಿ ಏನಾಗಿತ್ತಂದ್ರೆ ನಮ್ದು ಎಪಿಕ್ ಕಾರ್ಡ್ ಇದೆ ನೋಡಿ. ಎಪಿಕ್ ಕಾರ್ಡ್ ಅನ್ನ ಇಡೀ ದೇಶದಲ್ಲಿ ನಾವೇನ್ ಮಾಡ್ಕೊಂಡಿದ್ದೀವಿ, ಅದನ್ನ ಪರಿಷ್ಕರಣೆ ಮಾಡಿದೀವಿ ಪರಿಷ್ಕರಣೆ ಮಾಡಿದೀವಿ. ಈಗ ಎರಡ್ ಸಾವಿರ ಇಪ್ಪತ್ತೈದರ ಇಪ್ಪತ್ತೈದರ ನವೆಂಬರ್ಗೆ ಏನಾಗ್ತಾ ಇದೆ, ನವೆಂಬರ್ಗೆ ಬಿಹಾರ ರಾಜ್ಯದಲ್ಲಿ ಬಿಹಾರ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಎಲೆಕ್ಷನ್ ನಡೀತಾ ಇದೆ. ಇದನ್ನ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ಪರಿಷ್ಕರಣೆ ಮಾಡ್ತಾ ಇದೆ ಎಲೆಕ್ಷನ್ ಕಮಿಷನ್ ಪರಿಷ್ಕರಣೆ ಮಾಡ್ತಾ ಇದೆ. ಇದನ್ನ ಏನ್ ಮಾಡಿ, ಇದರಲ್ಲಿ ಆಧಾರ್ ಅನ್ನ ಅವ್ರು ಏನ್ ಮಾಡಿ ದಾಖಲೆಯಾಗಿ, ನೀವು in case election commission EPIC card ಅಂತ ತಗೋಬೇಕಾದ್ರೆ ಆಧಾರ್ ಅನ್ನ ದಾಖಲೆಯಾಗಿ ಪರಿಗಣಿಸಿದಿಲ್ಲ ಯಾರು, ನಮ್ಮ ಇದು ಎಲೆಕ್ಷನ್ ಕಮಿಷನ್. ಅದಕ್ಕೆ ಎಲ್ಲ ಅಪೋಸಿಷನ್ ಪಾರ್ಟೀಸ್ ಗಳು ಏನ್ ಮಾಡ್ಕೊಂಡಿದಾವ ಅಂದ್ರೆ ಪಿಟಿಷನ್ ಹಾಕಿದಾವೆ. ಮೋಹಾ ಮೋತ್ರ ಅವಾಗ ಬಿಹಾರ್ ಎಲೆಕ್ಷನ್ಸ್ ಕಾಂಗ್ರೆಸ್ ಎಲ್ಲ ಸೇರಿ ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ಅರ್ಜಿಯನ್ನು ಹಾಕಿದ್ರು. ಸೊ ನೀವು ಆಧಾರವನ್ನು ಕ್ರಮಬದ್ಧವಾಗಿ ಪ್ರಕಟಿಸಿ. ಅಂಡ್ ಜೊತೆಗೆ ಏನಂತೂ ಅವರು ವಾದ ಮಾಡಿದಾರೆ ಅಂತಂದ್ರೆ, ಸಿ ಇವರ ವಾದ ಏನಂತಂದ್ರೆ ಆರ್ಟಿಕಲ್ ಫೋರ್ಟೀನ್, ನೀವೀಗ ಪರಿ ಎಲೆಕ್ಷನ್ ಮುಂದೆ ಮುಂಚೆ ಮುಂಚೆ ನೀವು ಪರಿಷ್ಕರಣೆ ಮಾಡಿದ್ರೆ article fourteen, article nineteen, article nineteen, article twenty one, article twenty one, article two three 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 twenty five, three twenty six, three twenty six ಈ ಕ ಇದು ಈ ಆರ್ಟಿಕಲ್ಗೆಲ್ಲ ವೈಲೇಷನ್ ಆಗತ್ತೆ ಎಂಬುದು ಏನ್ ಗೊತ್ತಾ ಅಪೋಸಿಷನ್ ಪಾರ್ಟಿಗಳ ವಾದ ಆಗಿದೆ. ಈಗ ಅವ್ರ ವಾದ ಏನೇ ಇರ್ಲಿ, ನನ್ನ ವಾದ ನಿಮಗೇನಂತಂದ್ರೆ, ನನ್ನ ವಾದ ಆರ್ಟಿಕಲ್ ಹದಿನಾಲ್ಕು ಯಾವ್ದ್ರ ಬಗ್ಗೆ ಡಿಸ್ಕಸ್ ಮಾಡತ್ತೆ, ಆರ್ಟಿಕಲ್ ನೈನ್ಟೀನ್ ಯಾವ್ದ್ರ ಬಗ್ಗೆ ಡಿಸ್ಕಸ್ ಮಾಡುತ್ತೆ, ಆರ್ಟಿಕಲ್ ಟ್ವೆಂಟಿ ಒನ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡುತ್ತೆ, article three twenty five, article three twenty six. ನೋಡಿ, ಈ ಆರ್ಟಿಕಲ್ ಎಲ್ಲ ನ್ಯೂಸ್ ಅಲ್ಲಿ ಡೈಲಿ ಬರ್ತಾ ಇದೆ ಆ ಬಿಹಾರ್ ಚುನಾವಣೆ ಹಿನ್ನೆಲೆಯಲ್ಲಿ. ಸೊ ಈ ಆರ್ಟಿಕಲ್ ನಿಮ್ಮ ಕ್ವಶನ್ಸ್ ಅನ್ನ ಕೇಳಿಬಿಟ್ಟಿದ್ದಾನೆ ಎಕ್ಸಾಮ್ ಅಲ್ಲಿ. ಸೊ ಅದನ್ನ ನೀವು ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಅಂಡ್ ಅಂಡ್ ಇನ್ನೊಂದೇನ್ ಹೇಳಿದ್ರೆ, ಈ ಪ್ರಜಾಪ್ರತಿನಿಧಿ ಕಾಯ್ದೆ ಹತ್ತೊಂಬತ್ ನೂರ ಐವತ್ತರ ಪ್ರಜಾಪ್ರತಿನಿಧಿ ಪ್ರಜಾ ಪ್ರತಿನಿಧಿ ಕಾಯ್ದೆ ಕೂಡ ಏನೋ ವೈಲೇಷನ್ ಆಗತ್ತೆ ಎಂಬ ವಾದವನ್ನ ಅಪೋಸಿಷನ್ ಪಾರ್ಟಿ ಮಾಡ್ತಾ ಇದೆ. And at the same time ಹತ್ತೊಂಬತ್ ನೂರ ಅರವತ್ತರ ಹತ್ತೊಂಬತ್ ನೂರ ಅರವತ್ತರ ಚುನಾವಣಾ ಹತ್ತೊಂಬತ್ತರ ಮತದಾರರ ನೋಂದಣಿ ಕಾಯ್ದೆ ನಿಯಮ, ಮತದಾರರ ಮತದಾರರ ನೋಂದಣಿ ನಿಯಮ ಕೂಡ ವೈಲೇಷನ್ ಆಗತ್ತೆ. ಈ ಎಲ್ಲದ ಹಿನ್ನೆಲೆಯಲ್ಲಿ ನೀವು ಆಯೋಗಕ್ಕೆ ಏನ್ ಮಾಡ್ಬೇಕಂದ್ರೆ ನೀವು ತಡೆ ನೀಡಬೇಕು, ಪರಿಷ್ಕರಣೆ ಮಾಡಬಾರದು ಎಂಬ ವಾದವನ್ನ ಅಪೋಸಿಷನ್ ಪಾರ್ಟಿ ಮಾಡ್ತಾ ಇದೆ. ಆದ್ರೆ ಆಯೋಗ ಸುಪ್ರೀಂ ಕೋರ್ಟ್ ಏನ್ ಹೇಳಿ ಅಂದ್ರೆ, ಎಸ್ you can go, ನೀವೇನ್ ಮಾಡಿ ಅಂತಂದ್ರೆ ಎಸ್ ನೀವು ಪರಿಷ್ಕರಣೆಯನ್ನ ಮಾಡಿ, ಆದ್ರೆ ಈ ಆಧಾರವನ್ನು ಕೂಡ ಈ ಆಧಾರವನ್ನು ಕೂಡ ಕ್ರಮಬದ್ಧ ದಾಖಲೆಯಾಗಿ ಪರಿಗಣಿಸಿ ಅಂತ ಏನೋ ಹೇಳಿದೆ. ಈಗ ನನಗೇನ್ ಗೊತ್ತಾ, ನಿಮ್ ಹೋಮ್ವರ್ಕ್ ಏನ್ ಗೊತ್ತಾ, ಎಲೆಕ್ಷನ್ ಕಮಿಷನ್ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಏನ್ ಸಾರಿ ಏನ್ ತ್ರೀ ಸಿಕ್ಸ್ಟಿ ಡಿಗ್ರಿ ನೋಡಿ, ಅದು ಯಾವಾಗ ರಚನೆ ಆಯ್ತು, ಯಾವಾಗ ರಚನೆ ಆಯ್ತು, ಯಾವ ಆರ್ಟಿಕಲ್ ಮಾತಾಡತ್ತೆ, ಅದರ ಕಾರ್ಯಗಳೇನು, ಹೌದಾ, ಎಲೆಕ್ಷನ್ ರಿಫಾರ್ಮ್ಸ್ ನಾವ್ ಏನ್ ಏನ್ ಮಾಡ್ತಾ ಇದೀವಿ, ಈ ಎಲ್ಲವನ್ನು ಕುರಿತು ನೀವೇನ್ ಮಾಡ್ಬೇಕಾಗತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿಲಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಎಟ್ the same time ಇದ್ರ ನಮ್ಮ ಸುಪ್ರೀಂ ಕೋರ್ಟ್ ನ ಬಗ್ಗೆ ಸುಪ್ರೀಂ ಕೋರ್ಟ್ ನ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಸುಪ್ರೀಂ ಕೋರ್ಟ್ ಯಾವಾಗ ರಚನೆ ಆಯ್ತು, ಅದರ ಟರ್ಮ್ಸ್ ಏನು, ಅದರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನು, ಇತ್ತೀಚೆಗೆ ನಮ್ ಡಿ ವೈ ಚಂದ್ರಚೂಡ್ ಸಾಹೇಬ್ರು ಮನೆ ಬಿಟ್ಟಿಲ್ಲ ಅಂತ ಅದು ಕೂಡ ಅವ್ರದ್ದು ಪರ್ಕ್ಸ್ ಬಗ್ಗೆ ಇರ್ತದ ನ್ಯೂಸ್ ಅಲ್ಲಿ ಇದೆ. ಇವೆಲ್ಲದರ ಹಿನ್ನೆಲೆಯಲ್ಲಿ ನೀವು Supreme Court and election commission ನ ನೀವು ಹೋಮ್ವರ್ಕ್ ಮಾಡಿ ಅಂತ ನಿಮ್ಮಿಂದ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೇನೆ. ಓಕೆ, ನೆಕ್ಸ್ಟ್ ನೋಡಿ, ಉತ್ಪಾದನೆ ಆಧಾರಿತ ಉತ್ತೇಜನ ಯೋಜನೆ. ಸಿ ಏನಾಗಿದೆ ಗೊತ್ತಾ, ಈ ಪ್ರೊಡಕ್ಟ್ ಲಿಂಕ್ ಸ್ಕೀಮ್ ಅನ್ನ ನಾವು ಏನ್ ಮಾಡ್ಕೊಂಡಿವಿ ಅಂದ್ರೆ ಜಾರಿಗೆ ತಂದಿದೀವಿ. ಹೇಗೆ ನೀವು ಪ್ರಾಡಕ್ಟ್ ಅನ್ನ ಉತ್ಪಾದನೆ ಮಾಡ್ತೀವಿ ಅದೇ ರೀತಿ ನಾವು ಇಂಟೆನ್ಷನ್ ಅನ್ನ ಕೊಡ್ತೀವಿ. ಆಕ್ಚುಲಿ ಏನಾಗಿದೆ ಅಂದ್ರೆ ಪಿ ಎಲ್ ಐ ಉತ್ಪಾದನೆ ಆಧಾರಿತ ಆಟೋಮೊಬೈಲ್ ಕಂಪನಿಗಳಿಗೆ ಆಟೋಮೊಬೈಲ್ ಕಂಪನಿಗಳಿಗೆ ಆಟೋಮೊಬೈಲ್ ಕಂಪನಿಗಳಿಗೆ ಏನಾಗಿದೆ, ನಾವು ಪೇಮೆಂಟ್ ಅನ್ನ ಕೊಡಬೇಕು. ಆ ಪೇಮೆಂಟ್ ಡಿಲೇ ಆಗಿದೆ, ಪೇಮೆಂಟ್ ಡಿಲೇ ಆಗಿದೆ. ಆ ಒಂದು ಕಾರಣದಲ್ಲಿ ಈ ಪ್ರೊಡಕ್ಟ್ ಲಿಂಕ್ ಏನ್ ಗೊತ್ತಾ ಸಬ್ಸಿಡಿ ಸ್ಕೀಮ್ ಅನ್ನ ನ್ಯೂಸ್ ಅಲ್ಲಿ ಇದೆ. ಇದರ ಬಗ್ಗೆ ನೀವೇನ್ ಗೊತ್ತಾ, ಈ ಪ್ರೊಡಕ್ಟ್ ಲಿಂಕ್ ಸ್ಕೀಮ್ಸ್ ಅನ್ನ ಯಾವಾಗ ಜಾರಿಗೆ ತಂದಿವಿ, ಯಾವಾಗ ಜಾರಿಗೆ ತಂದಿವಿ, ಇದರ ಉದ್ದೇಶವೇನು ಉದ್ದೇಶವೇನು ಈ ಯಾವ ಸಚಿವಾಲಯದಲ್ಲಿ ಇದು ಬರ್ತದೆ, ಈ ಬೇಸಿಕ್ ಆಸ್ಪೆಕ್ಟ್ಸ್ ಗಳನ್ನ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ನಾನು ಹೇಳ್ಬಹುದು ಅದನ್ನ, ನಿಮ್ ಹೋಮ್ವರ್ಕ್ ಮಾಡ್ಬೇಕಂತ ನಾನು ಅದನ್ನ ಹೇಳ್ತಾ ಇಲ್ಲ. ನಮ್ ಡಾಕ್ಯುಮೆಂಟ್ ಅಲ್ಲಿ ಅದನ್ನ ನಾವು ಕೊಟ್ಕೊಂಡಿದೀವಿ ಏದಂತ, ಹೌದಾ? ಇದನ್ನ ಕೂಡ ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಸಿ ಏನಾಗಿದೆ ಅಂದ್ರೆ ಎರಡ್ ಸಾವಿರ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಇಪ್ಪತ್ತೊಂಬತ್ತು ಸಾವಿರ ಐದ್ನೂರ ಇಪ್ಪತ್ತೊಂಬತ್ತು ಸಾವಿರ ಐದ್ನೂರ ಸೆವೆಂಟಿ ಸಿಕ್ಸ್ ಕೋಟಿ ರೂಪಾಯಿ ಏನ್ ಗೊತ್ತಾ ಆಟೋಮೊಬೈಲ್ ಇಂಡಸ್ಟ್ರಿಗೆ ಕೊಡಬೇಕಾಗಿದೆ. ಅದನ್ನ ನಾವು ಸ್ಟೇ ಮಾಡ್ಕೊಡಿ. ಆ ಒಂದು ಕಾರಣದಲ್ಲಿ ಯೂಸ್ ಇಲ್ಲ. ಸಿ ಯೋಜನೆಗಳು ಎಂತವು ಕೇಳ್ತಾನೆ, ಯಾವ ನ್ಯೂಸ್ ಅಲ್ಲಿ ಇರ್ತವೆ ಅದನ್ನ ಎತ್ತಿ ಎಕ್ಸಾಮ್ ಕೇಳುವ ಪ್ರಯತ್ನವನ್ನ ಮಾಡ್ತಾನೆ. ಓಕೆ, ವೆರಿ ಇಂಪಾರ್ಟೆಂಟ್, ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಆನ್ಲೈನ್ ಬೆಟ್ಟಿಂಗ್ ತೊಂಬತ್ತೈದು ತೊಂಬತ್ತಾರು ನಟ ಆನ್ಲೈನ್ ಬೆಟ್ಟಿಂಗ್ ಏನ್ ಗೊತ್ತಾ ತೊಂಬ ಇಪ್ಪತ್ತೊಂಬತ್ತು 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 ನಟರ ವಿರುದ್ಧ ಜಾರಿ ನಿರ್ದೇಶನಾಲಯ ಪ್ರಕರಣ ದಾಖಲಿಸಿದೆ. ಸಿ ನನಗೇನ್ ಗೊತ್ತಾ, ಆನ್ಲೈನ್ ಬೆಟ್ಟಿಂಗ್ ಆನ್ಲೈನ್ ಬೆಟ್ಟಿಂಗ್ ನ ನಿಯಂತ್ರಿಸುವ ಕಾನೂನುಗಳು ಯಾವ್ಯಾವು, ನನಗದು ಬೇಕು, ಹೌದಾ? ಯಾಕಂದ್ರೆ ದೊಡ್ಡ ಲೀಸ್ಟ್ ಪ್ರಜಾವಾಣಿಯಲ್ಲಿ ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ದೊಡ್ಡ ಏನು ಹಾವಳಿ ನಡೀತಾ ಇದೆ, ಸಾಮಾಜಿಕ ಪರಿಣಾಮ ಬಹಳಷ್ಟಿದೆ, ಆಸ್ತಿ ಮಾರಾಟ ನಡೀತಾ ಇದೆ, ಹೌದಾ? ಅವರ ರೋಡಿಗೆ ಬರ್ತಾ ಇದ್ದಾರೆ, ಜೂಜು ಚಟಕ್ಕೆ ಬೀಳದ. ಆನ್ಲೈನ್ ಅಂದ್ರೆ ಏನು, ಆನ್ಲೈನ್ ಬೆಟ್ಟಿಂಗ್ ಅಂದ್ರೆ ಏನು, ಬೆಟ್ಟಿಂಗ್ ಅಲ್ಲಿ ಯಾವ ನಿಯಮ ಇದೆ, ಯಾವ ಆರ್ಟಿಕಲ್ ಅಲ್ಲಿ ನಾವು ಯಾವ ಆರ್ಟಿಕಲ್ ಅದನ್ನು ಕರಬ್ ಮಾಡಬಹುದು, ಜೊತೆಗೆ ಕೇಂದ್ರ ಸರ್ಕಾರದ ಕ್ರಮಗಳು ಏನು, ಜೊತೆಗೆ ರಾಜ್ಯ ಸರ್ಕಾರದ ಕ್ರಮಗಳೇನು, ಇದನ್ನ ನೀವು ಒಂದು ಹೋಮ್ವರ್ಕ್ ಮಾಡುವ ಪ್ರಯತ್ನವನ್ನ ಮಾಡಿ, ಒಂದೇದು. ಅಂಡ್ ಈ ಇಡಿ ನೋಡಿ, ಜಾರಿ ನಿರ್ದೇಶನಾಲಯ ಇದರ ಬಗ್ಗೆ ಯಾವಾಗ ನಾವು ಜಾರಿ ಇಡಿ ಬಗ್ಗೆ, ಸಿ ಬಿ ಐ ಬಗ್ಗೆ, ನೆಕ್ಸ್ಟ್ ಏನ್ ಗೊತ್ತಾ E D C B I, next ನಮ್ದು ಸಿ ವಿ ಸಿ ಬಗ್ಗೆ, ನೆಕ್ಸ್ಟ್ ನಮ್ ಲೋಕ್ಪಾಲ್ ಮತ್ತು ಲೋಕ್ಪಾಲ್ ಮತ್ತು ಲೋಕಾಯುಕ್ತ ಬಗ್ಗೆ, ಈ ಎಲ್ಲಾ ಬಾಡಿಗಳ ಬಗ್ಗೆ ನೀವು ಏನ್ ಮಾಡಿ ಅಂದ್ರೆ ಆಲ್ವೇಸ್ ನ್ಯೂಸ್ ಅಲ್ಲಿ ಇರ್ತವೆ. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೀವು ಇದನ್ನ ಅಧ್ಯಯನ ಮಾಡ್ಬೇಕಾಗತ್ತೆ. ಸಿ ಯಾಕಂದ್ರೆ ನಾ ಎಲ್ಲಾ ಬಾಡಿ ಬಗ್ಗೆ ನಾನು ಬೇಸಿಕ್ಸ್ ಎಲ್ಲ ಮಾತಾಡ್ತಾ ಹೋದ್ರೆ ಇದೇ ಒಂದ್ ಗೊತ್ತಾ ನಾಲ್ಕು ಅವರ್ ಪಾಠ ಆಗ್ಬಿಡ್ತದೆ. ಸೊ ಅದನ್ನ ನಾನು ಮಾಡಕ್ಕಾಗಲ್ಲ. ಎಷ್ಟ್ ಜಸ್ಟ್ ನಿಮ್ಗೆ ಏನ್ ಐಡಿಯಾ ಕೊಡ್ತಾ ಇದ್ದೀನಿ ನಾನು, ಏನ್ ಐಡಿಯಾ ಅಂತಂದ್ರೆ ನೋಡಿ ಈ ರೀತಿ ಕ್ವಶನ್ಸ್ ಗಳು ಬರ್ತವೆ, ನೀವೇನ್ ಮಾಡ್ಬೇಕಂತಂದ್ರೆ ಅದ್ರ ಬ್ಯಾಕ್ ಎಂಡ್ ಪ್ರಿಪರೇಷನ್ ಮಾಡ್ಬೇಕು, ಕ್ವಶನ್ಸ್ ಬರೋದೇ ಅಲ್ಲಿ. ಓಕೆ, ಅದನ್ನ ನೀವು ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಮಹಾರಾಷ್ಟ್ರ ಗಣೇಶ ಹಬ್ಬವನ್ನು ಇನ್ನು ರಾಜ್ಯದ ಉತ್ಸವ. ಸಿ ಫಸ್ಟ್ ಟೈಮ್ ನೋಡಿ ಗಣೇಶ ಉತ್ಸವನ್ನ ಇಡೀ ಇಡೀ ದೇಶದಲ್ಲೇ ನಾವು ಗಣಪತಿ ಬಪ್ಪ ಮೋರ್ಯ ಅನ್ನೋದು ಇದು ಭಾರಿ ಏನು ಗೊತ್ತಾ, ಲಾಲ್ ಬಾಗ್ಶಾ ರಾಜ ಅಂತ ಕೂಡ ನಾವ್ ಏನ್ ಹೇಳ್ತೀವಿ. ಗಣಪತಿ ಉತ್ಸವ ಏನ್ ನೋಡಿ ಬಹಳ ಇಂಪಾರ್ಟೆಂಟ್ ಇದೆ. ಇದನ್ನ ರಾಷ್ಟ್ರೀಯ ನಮ್ಮ ಮಹಾರಾಷ್ಟ್ರದ ರಾಜ್ಯ ಹಬ್ಬ ಅಂತ ನಾವು ಘೋಷಣೆ ಮಾಡ್ಕೊಂಡಿದ್ದಾರೆ. ಈ ಯಾಕೆ ಇದರ ಉದ್ದೇಶ ನೋಡಿ, ಈ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್, ಬಿ ಜಿ ತಿಲಕ್, ಲೋಕಮಾನ್ಯ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರು ಏನ್ ಮಾಡ್ಕೋದ ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ಏನಾಗುತ್ತೆ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಏನ್ ಗೊತ್ತಾ ಗಣೇಶೋತ್ಸವವನ್ನ ಗಣೇಶ್ ಉತ್ಸವವನ್ನ ಆಚರಿಸ್ತಾರೆ, ಹೌದಾ? ಅದರ ಹಿನ್ನೆಲೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇದು ಈ ಉತ್ಸವವನ್ನ ನಾವು ಗಣೇಶ ಉತ್ಸವವನ್ನ ನಾವು ರಾಷ್ಟ್ರೀಯ ಹಬ್ಬ, ಮಹಾರಾಷ್ಟ್ರದ ಹಬ್ಬ ಗಣೇಶ ಹಬ್ಬವಾಗಿ ನಾವು ಆಚರಣೆ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಇದು ಏನಂದ್ರೆ ಸಾಮಾಜಿಕ ಏಕತೆ, ರಾಷ್ಟ್ರೀಯತೆ, ಸ್ವತಂತ್ರ ಹೋರಾಟಕ್ಕೆ ಸ್ಫೂರ್ತಿ ಮತ್ತು ಆತ್ಮಗೌರವ ಮತ್ತು ನಮ್ಮ ಭಾಷೆಯ ಬಗೆಗಿನ ಪ್ರತಿಬಿಂಬವನ್ನ ಸೂಚಿಸುತ್ತದೆ ಎಂಬ ಅಂಶವನ್ನ ಇದು ತಿಳಿಸಿಕೊಡ್ತದೆ. ಓಕೆ, ನಾನ್ ಯಾರ ಹೆಸರು ಮೆನ್ಷನ್ ಮಾಡಿದೆ ಈಗ?
ನಾನು ಬಾಲ್ ಗಂಗಾಧರ್ ತಿಲಕ್ ಅವರ ಹೆಸರನ್ನ ಮೆನ್ಷನ್ ಮಾಡಿದೆ. ಈಗ ನಿಮ್ಮ ಕೆಲಸ ಏನು, ಬಿ ಜಿ ತಿಲಕ್ ಅವರ ಬಗ್ಗೆ ನೀವೇನ್ ಮಾಡ್ಬೇಕಂತಂದ್ರೆ ಡಿಟೇಲ್ ಆಗಿ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಇವರನ್ನ ಮಹಾರಾಷ್ಟ್ರದ ಮಹಾರಾಷ್ಟ್ರದ ವಜ್ರ ವಜ್ರ ಅಂತ ಕೂಡ ಇವ್ರನ್ನ ಕರಿತೀವಿ ನಾವು, ಹೋಕ ಹೌದಾ? ಇವರು ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ ಜನಿಸ್ತಾರೆ, ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ ಜನಿಸ್ತಾರೆ. ಇವರು ಏಯ್ಟೀನ್ ಏಯ್ಟಿ ಫೋರ್ ಅಲ್ಲಿ ಏಯ್ಟೀನ್ ಏಯ್ಟಿ ಫೋರ್ ಅಲ್ಲಿ ಡೆಕ್ಕನ್ ಎಜುಕೇಶನ್ ಸೊಸೈಟಿಯನ್ನ ಸ್ಥಾಪನೆ ಮಾಡ್ತಾರೆ, ಹೌದಾ? ನೆಕ್ಸ್ಟ್ ನೋಡಿ, ಏಯ್ಟೀನ್ ಏಯ್ಟಿ ಫೈವ್ ಅಲ್ಲಿ ಏಯ್ಟೀನ್ ಏಯ್ಟಿ ಫೈವ್ ಅಲ್ಲಿ ಏನಾಗುತ್ತೆ, ಫರ್ಗೂಸನ್ ಕಾಲೇಜನ್ನ ಫರ್ಗೂಸನ್ ಕಾಲೇಜ್ ಏನಾಗುತ್ತೆ ಅಂದ್ರೆ ರಚನೆ ಆಗತ್ತೆ, ಸ್ಥಾಪನೆ ಆಗತ್ತೆ. ಅದರ ಪಾರ್ಟ್ ಕೂಡ ಇವರು ನಮ್ಮ ಮಾನ್ಯ ತಿಲಕ್ ಅವರು ವರ್ಕ್ ಮಾಡ್ತಾ ಇರ್ತಾರೆ, ಹೌದಾ? Next, Swaraj is my birth right, I shall have it. ಇದು ಸ್ವತಂತ್ರ ಅನ್ನೋದು ಸ್ವಾತಂತ್ರ್ಯ ನನ್ನ ಜನ್ಮ ಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರಿಕೊಳ್ಳುತ್ತೇನೆ ಎಂಬ ಸ್ಟೇಟ್ಮೆಂಟ್ ಕೂಡ ಇವರು ಕೊಡ್ತಾರೆ. ಓಕೆ, ಅದು ಕೂಡ ನಿಮಗೆ ಗೊತ್ತಿದೆ. And Indian unrest Indian Indian unrest ಎಂಬ ಅನ್ ಅನ್ರೆಸ್ಟ್ ಎಂಬ ಬುಕ್ ಅನ್ನು ಕೂಡ ಇವರು ಬರೀತಾರೆ. ಅದಕ್ಕಾಗಿ ಇವ್ರನ್ನ B G Tilak known as ಇದು ಫಾದರ್ ಆಫ್ ಇಂಡಿಯನ್ ಅನ್ರೆಸ್ಟ್ ಎಂಬ ಕೂಡ ಅವರ ಪದನಾಮದಿಂದ ಅವ್ರು ನಾವು ಕರ್ಕೋತೀವಿ. ಜೊತೆಗೆ ನೆಕ್ಸ್ಟ್ ನೋಡಿ, ಇಲ್ಲಿ ನಮ್ಮ ಏನಾಗುತ್ತೆ, ಏಯ್ಟೀನ್ ನೈನ್ಟಿಯಲ್ಲಿ ಹದಿನೆಂಟುನೂರ ಹದಿನೆಂಟುನೂರ ತೊಂಬತ್ತರಲ್ಲಿ ಏನಾಗತ್ತೆ, ಇವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೆ ಸೇರ್ಪಡೆಯನ್ನ ಮಾಡ್ತಾರೆ. ಅದನ್ನು ಕೂಡ ನಿಮಗೆ ಗೊತ್ತಿರ್ಲಿ. ನೆಕ್ಸ್ಟ್ ನಿಮಗೆ ಅದೇ ರೀತಿ ಇವ್ರು ನ್ಯೂಸ್ ಪೇಪರ್ ಅನ್ನ ಮಾಡ್ತಾರೆ ನೋಡಿ, ಕೇಸರಿ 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 ಪ್ರಕ ಪತ್ರಿಕೆಯನ್ನ ಕೇಸರಿ ಪತ್ರಿಕೆ ಮರಾಠಿ ಭಾಷೆಯಲ್ಲಿ ಮರಾಠಿ ಭಾಷೆಯಲ್ಲಿ ಅಂಡ್ ಮರಾಠ ಪತ್ರಿಕೆಯನ್ನ ಮರಾಠ ಪತ್ರಿಕೆಯನ್ನ ಏನ್ ಮಾಡ್ತೀವಿ, ಮರಾಠ ಪತ್ರಿಕೆಯನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಇಂಗ್ಲಿಷ್ ಅಲ್ಲಿ ಇವರು ಮಂಡನೆ ಮಾಡ್ತಾರೆ. ವೆರಿ ಇಂಪಾರ್ಟೆಂಟ್, ಎರಡು ಪತ್ರಿಕೆಗಳನ್ನ ತರ್ತಾರೆ. ಜೊತೆಗೆ ಇವರ ಬುಕ್ ಗೀತ ರಹಸ್ಯ ಗೀತ ರಹಸ್ಯ ಮತ್ತು ಆರ್ಕಿಟೆಕ್ಟ್ ಹೋಮ್ ಆಫ್ ವೇದಾಸ್ ಎಂಬ ಎರಡು ಪುಸ್ತಕಗಳನ್ನು ಕೂಡ ಇವರು ಬರೀತಾರೆ. ಅಂಡ್ ನೆಕ್ಸ್ಟ್ ಏನ್ ಗೊತ್ತಾ, nineteen twenty nineteen twenty nineteen twenty August August twenty ಒನ್ಗೆ August twenty ಒನ್ಗೆ ಇವರು ಇಹ ಲೋಕವನ್ನ ತ್ಯಜಿಸ್ತಾರೆ. ವೆರಿ ಇಂಪಾರ್ಟೆಂಟ್. ನಾನು ಬೇಸಿಕ್ ಅನ್ನ ಅಟ್ಲೀಸ್ಟ್ ಹೈಲೈಟ್ ಆಗಿ ನಾನು ಏನ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಹೇಳ್ಕೊಡುವ ಪ್ರಯತ್ನವನ್ನು ಮಾಡ್ಕೊಂಡಿದ್ದೀನಿ. ಮತ್ತೆ ನಾನು ಏನ್ ಮಿಸ್ ಆಗಿದೆ ಇಲ್ಲಿ, ನೀವೇನ್ ಮಾಡ್ಬೇಕಂತಂದ್ರೆ ಅದನ್ನ <clears throat> ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಎಡ್ದೆ ಇಂಪಾರ್ಟೆಂಟ್ ಅಂದ್ರೆ ಆಲ್ ಇಂಡಿಯಾ ಹೋಮ್ ರೂಲ್ ಲೀಗ್ ಅನ್ನ ಲೀಗ್ ಅನ್ನು ಕೂಡ ಇವರು ತಿಲಕ್ ಅವರು ಫೌಂಡೇಶನ್ ಹಾಕ್ತಾರೆ. April April nineteen April April nineteen sixteen ಬೆಳಗಾವಲ್ಲಿ ಬೆಳಗಾವಲ್ಲಿ ಏನ್ ಗೊತ್ತಾ, ಆಲ್ ಇಂಡಿಯಾ ಏನಿಲ್ಲ ಆಲ್ ಇಂಡಿಯಾ ಏನ್ ಗೊತ್ತಾ ಹೋಮ್ ರೂಲ್ ಲೀಗ್ ಅನ್ನ ಕೂಡ ಇವರು ಮಾಡ್ತಾರೆ. ಆನಿಬೇಷನ್ ಕೂಡ ಮಾಡ್ತಾರೆ, ಇವರು ಕೂಡ ಮಾಡ್ತಾರೆ. ಇವರು ಕೂಡ ನೆನ್ಪಿಡುವ ಪ್ರಯತ್ನವನ್ನು ಮಾಡಿಸಿ. ಈ ಬಿ ಜಿ ತಿಲಕ್ ನನಗೇನ್ ಗೊತ್ತಾ, ಜಸ್ಟ್ ನನಗೊಂದು ಸಿಕ್ತು, ಗಣೇಶ ಹಬ್ಬವನ್ನ ರಾಜ್ಯದ ಉತ್ಸವ ಅಂತ ಮಾಡಿದ್ರು. ಯಾರು ಯಾರು ಮಾಡಿದ್ರು, ಯಾಕಂದ್ರೆ ಏಯ್ಟೀನ್ ನೈನ್ಟಿ ಅಲ್ಲಿ ಗಣೇಶೋತ್ಸವವನ್ನ ಯಾರು ಮಾಡ್ತಾರೆ ಅಂತಂದ್ರೆ ಬಿ ಜಿ ತಿಲಕ್ ಅವ್ರು ಮಾಡ್ತಾರೆ. ಅದರ ಸವಿ ನೆನಪಿಗಾಗಿ ನಾವ್ ಇದನ್ನ ಮಾಡ್ತಾ ಇದೀವಿ. ಡೈರೆಕ್ಟ್ ಹಿಟ್ ಹೊಡಿಬಹುದು ನೀವು ಕ್ವಶನ್ಸ್ಗಳು, ನೆನ್ಪಿಡುವ ಪ್ರಯತ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ನಷ್ಟ ಭರ್ತಿಗೆ ತೈಲ ಕಂಪನಿಗಳಿಗೆ ಮೂವತ್ತೈದು ಸಾವಿರ ಕೋಟಿ ಏನ್ ಗೊತ್ತಾ ಪರಿಹಾರ. ಸಿ ಏನಾಗಿದೆ ಗೊತ್ತಾ, ಇತ್ತೀಚೆಗೆ ಈಗ ನಮ್ದು ತೈಲ ಕಂಪನಿಗಳಿಗೆ ಲಾಸ್ ಆಗಿದೆ. ಲಾಸ್ ಆಗಿದೆ ಯಾಕಂದ್ರೆ ಅವರು ಸಬ್ಸಿಡೈಸ್ ಪ್ರೈಸ್ ಅಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅದನ್ನ ಮಾರ್ತಾ ಇದ್ದಾರೆ ಸಿಲಿಂಡರ್ಸ್ ಗಳನ್ನ. ಆ ಹಿನ್ನೆಲೆ ಏನಾಗಿದೆ ಅಂದ್ರೆ ಈಗ ನಮ್ಮ I O C Indian Oil I O C Indian Oil Company ಇದೆ, ಅಥವಾ ನೆಕ್ಸ್ಟ್ ನಮ್ಗೆ ಗೊತ್ತಾ ಬಿ ಪಿ ಸಿ ಎಲ್ ಇದೆ, ಬಿ ಪಿ ಸಿ ಎಲ್ ಇದೆ. ನೆಕ್ಸ್ಟ್ ನಮ್ದು ಯಾವುದು ಎಚ್ ಪಿ ಸಿ ಎಲ್ ಇದೆ, ಎಚ್ ಪಿ ಸಿ ಎಲ್. ಈ ಎಲ್ಲ ನಮ್ಗೆ ಸರ್ಕಾರಿ ಸ್ವಾಮ್ಯದ ಕಂಪನಿಗಳು. ಈ ಕಂಪನಿಗಳಿಗೆ ನಷ್ಟ ಉಂಟಾಗಿದೆ. ನಷ್ಟ ಉಂಟಾಗಿದ್ದಕ್ಕೆ ನಮಗೆ ರಾಜ್ಯ ಸರ್ಕಾರ ಏನು ಹಣಕಾಸು ಸಚಿವಾಲಯ ಈಗ ನಷ್ಟ ಭರಿಸುವ ಪ್ರಯತ್ನವನ್ನ ಮಾಡ್ತಾ ಇದೆ. ಇದಕ್ಕೆ ನಾವು ಈ ಎಲ್ಲ ಮಹಾರತ್ನ ಕಂಪನಿಗಳ ಇದನ್ನ ಕೂಡ ನೆನಪಿಡುವ ಪ್ರಯತ್ನ ಮಾಡಿ. ಇದ್ರ ಜೊತೆಗೆ ಈ I O I O C ಯಾವಾಗ ಸ್ಥಾಪನೆ ಆಯ್ತು, ಯಾವಾಗ ಸ್ಥಾಪನೆ ಆಯ್ತು, ಯಾವಾಗ ಸ್ಥಾಪನೆ ಆಯ್ತು, ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ, ಇದರ ಯಾವಾಗ ಇದನ್ನ ಮಹಾರತ್ನ ಸ್ಥಾನವನ್ನ ಮಹಾರತ್ನ ಸ್ಥಾನವನ್ನ ಇದು ಪಡ್ಕೊಳ್ತು, ಬಿ ಪಿ ಸಿ ಎಲ್ ಯಾವಾಗ ಸ್ಥಾಪನೆ ಆಯ್ತು, ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ, ಎಚ್ ಪಿ ಸಿ, ಈ ಎಲ್ಲವನ್ನ ನಾನು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಏನ್ ಮಾಡ್ಕೊಂಡಿದ್ರೆ ನಮ್ ಡಿಟೇಲ್ ಡಾಕ್ಯುಮೆಂಟ್, ನನ್ನ ಎಕ್ಸ್ಪ್ಲನೇಷನ್ ಡಾಕ್ಯುಮೆಂಟ್ ಏನಿದೆ ನಿಮ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವೈಲೇಬಲ್ ಆಗುತ್ತೆ. ಅವೆಲ್ಲವನ್ನ ನಾನು ನಿಮ್ಗೆ ಬರ್ಕೊಂಡಿದ್ದೀನಿ. For example I O C nineteen fifty nine ಅಲ್ಲಿ ಏನಾಗುತ್ತೆ ಅಂದ್ರೆ ರಚನೆ ಆಗತ್ತೆ, ಹೆಡ್ ಕ್ವಾರ್ಟರ್ಸ್ ದೆಹಲಿಯಲ್ಲಿ ಎಲ್ಲಿದೆ, ಅದರ ಅದರ ಮುಖ್ಯ ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಏನ್ ಗೊತ್ತಾ ಅದು ಇಂಡಿಯನ್ ರಿಫೈನ್ ಲಿಮಿಟೆಡ್ ಅನ್ನ ನಾವು ಏನ್ ಗೊತ್ತಾ ಅದು ಅಕ್ವೈರ್ ಮಾಡುತ್ತೆ. ಈ ಎಲ್ಲಾ ಡೀಟೇಲ್ಸ್ ಗಳನ್ನ ನಾನು ನಮ್ ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ನಾನು ಕೊಟ್ಕೊಂಡಿದ್ದೇನೆ. ಸಿ, ನಾನ್ ನಿಮ್ಗೆ ಏನ್ ಹೇಳ್ತಾ ಇದ್ದೇನೆ ನೋಡಪ್ಪ, ಈ ರೀತಿ ನ್ಯೂಸ್ ಅಲ್ಲಿ ಬಂದಾಗ ಈ ರೀತಿ ಬಾಡಿಗಳ ಬಗ್ಗೆ ಬೇಸಿಕ್ಸ್ ಅನ್ನ ಕೇಳಿಬಿಡ್ತಾನೆ. ನೀವು ಯಾವ್ದಾವ್ದೋ ಎಲ್ಲ ಬುಕ್ ಅಲ್ಲಿ ಲಿಸ್ಟ್ ಮಾಡಿದ್ರೆ ಓದೋ ಬದಲು ನೀವು ಕರೆಂಟ್ ಅಫೇರ್ಸ್ ಇರುವ ಬಾಡೀಸ್ ಗಳನ್ನ ನೀವು ಓದ್ತಾ ಹೋಗ್ಬೇಕಾಗತ್ತೆ. ಜೊತೆಗೆ ಬಿ ಪಿ ಸಿ ಎಲ್ ಅನ್ನ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ ನಾವು ಸ್ಥಾಪನೆ ಮಾಡ್ತೀವಿ. ಅದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. B P C L nineteen seventy six nineteen seventy six Bombay ಅಲ್ಲಿ ಇದೆ, ಹೌದಾ? ಇದರ I O C ಏನ್ ಗೊತ್ತಾ ನಮ್ದು ಡೆಲ್ಲಿಯಲ್ಲಿ ಇದೆ. ಈ ಎಲ್ಲವನ್ನ ನಾನು ಹಾಕೊಂಡಿದ್ದೀನಿ, ಅಲ್ಲನ್ನು ಓದ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ಅಂಡ್ ಮಹಾರತ್ನ, ಮಿನಿರತ್ನ ಮತ್ತು <clears throat> ಈ ಈ ಕಂಪನಿಗಳ ಬಗ್ಗೆ ಏನ್ ಮಾನದಂಡಗಳ ಬಗ್ಗೆ ನಾವು ಮಹಾರತ್ನ ಸ್ಟೇಟಸ್ ಅನ್ನ ಕೊಡ್ತೀವಿ, ಮಿನಿರತ್ನ ಅನ್ನು ಕೊಡ್ತೀವಿ, ಹೌದಾ? ಎಷ್ಟು ಮಹಾರತ್ನ ಕಂಪನಿಗಳದಾವೆ, ಎಷ್ಟು ಮಿನಿರತ್ನ ಕಂಪನಿಗಳದಾವೆ, ಇತ್ತೀಚಿನ ಮಹಾರತ್ನ ಕಂಪನಿ ಸೇರ್ಕೊಂಡಿದ್ದು ಯಾವುದು, ಎಲ್ಲವನ್ನ ಸ್ವಲ್ಪ ಅದ ಆ ಕಾನ್ಸೆಪ್ಟ್ ಕೂಡ ನೀವು ಅಧ್ಯಯನ ಮಾಡೋ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಎಲ್ ಐ ಸಿ ಅನಿಷ್ಟು ಷೇರು ಮಾರಾಟ. ಸಿ, ಈಗ ಏನಿದೆ ಗೊತ್ತಾ, ಇದನ್ನ ಡಿಸ್ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ ನಾವು, ಡಿಸ್ಇನ್ವೆಸ್ಟ್ಮೆಂಟ್ ಅಂತ ಡಿಸ್ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ. ಇದು ಏನಾಗಿದೆ ಅಂದ್ರೆ ಈಗ ಸದ್ಯ ಎಲ್ ಐ ಸಿ ಅಲ್ಲಿ ಏನ್ ಗೊತ್ತಾ, ಲಾಸ್ಟ್ ರೀಸೆಂಟ್ ಏನಾಗಿ ಏನಾಗಿತ್ತು ಅಂದ್ರೆ ಎಲ್ ಐ ಸಿ ಅಲ್ಲಿ ಈಗ ninety six ninety ninety six point five ರಷ್ಟು ಷೇರು ಏನು ಕೇಂದ್ರ ಸರ್ಕಾರದ ಹತ್ರ ಇದೆ, ಕೇಂದ್ರ ಸರ್ಕಾರದ ಇದೆ. ಲಾಸ್ಟ್ ಟೈಮ್ ನಾವೇನ್ ಮಾಡಿದ್ವಿ ಅಂದ್ರೆ ರಿಮೈನಿಂಗ್ ಅನ್ನು ತ್ರೀ ಪಾಯಿಂಟ್ ಫೈವ್ ಶೇರ್ ಅನ್ನ ನಾವೇನ್ ಮಾಡ್ಕೊಂಡಿದ್ವಿ, ಮಾರಾಟ ಮಾಡಿದ್ವಿ. ಈಗ ನಾವು ಬಿ ಪಿ ಒ ಮೂಲಕ ನಾವೇನ್ ಮಾಡ್ತಾ O P O P O ಮೂಲಕ ಒ ಪಿ ಒ ಮೂಲಕ ನಾವೇನ್ ಗೊತ್ತಾ ಡಿಸ್ಇನ್ವೆಸ್ಟ್ಮೆಂಟ್ ಮಾಡಕ್ ಪ್ರಯತ್ನ ಮಾಡ್ತಾ ಇದೀವಿ. ಎಟ್ the same time ನಮ್ಗೆ ಗೊತ್ತಾ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ O F C O F S O F S S ಮೂಲಕ ನಾವೇನ್ ಮಾಡ್ತಾ ಇದೀವಿ, ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಸಂಗ್ರಹಣೆ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ನಿಮ್ಗೆ ಹಿಂಗ್ ನ್ಯೂಸ್ ಅಲ್ಲಿ ಇರ್ತದೆ, ನಿಮಗೆ ಏನ್ ಕ್ವಶನ್ಸ್ ಕೇಳ್ತಾನೆ ಗೊತ್ತಾ, ಈ ಎಲ್ ಐ ಸಿ ಬಗ್ಗೆ ನಿಮಗೆ ಕ್ವಶನ್ಸ್ ಅನ್ನ ಕೇಳಿಬಿಡ್ತಾನೆ. ಎಲ್ ಐ ಸಿ ಯಾವಾಗ ಸ್ಥಾಪನೆ ಆಯಿತು, ಎಲ್ ಐ ಸಿಯ ಕೇಂದ್ರ ಕಚೇರಿ ಎಲ್ಲಿದೆ, ಎಲ್ ಐ ಸಿಯ ಧ್ಯೇಯ ವಾಕ್ಯವೇನು, ಇದನ್ನ ನಿಮಗೆ ಕ್ವಶನ್ಸ್ ಅನ್ನ ಕೇಳ್ತಾನೆ. ಈಗ ಎಲ್ ಐ ಸಿ ಯಾರು ಯಾವಾಗ ಸ್ಥಾಪನೆ, L I C L I C ನೋಡಿ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಸ್ಥಾಪನೆ ಆಗುತ್ತೆ. ಇದರದ ಇದರ ಮುಖ್ಯ ಉದ್ದೇಶ ಏನಂತಂದ್ರೆ ಈ ಸಾರ್ವಜನಿಕ ವಲಯದ ವಿಮಾ ಕಂಪನಿ ಆಗಿದೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಪಾನ್ಸರ್ ವಿಮಾ ಕಂಪನಿ ಇದು. ಎಟ್ the same time ಯೋಗಕ್ಷೇಮಂ ವಹ ಮಹಂ ಅಂತ ಏನೋ ನಿಮ್ಮ ಕಲ್ಯಾಣವೇ ನಮ್ಮ ಜವಾಬ್ದಾರಿ ಎಂಬ ಲೋಗೋ ಇದರ ಲೋಗೋನ ನಾವು ಕಾಣಬಹುದು. ಜೊತೆಗೆ ಇದನ್ನ ನೋಡಿ, ಇದು ಎಂಟು ಪ್ರಾದೇಶಿಕ ಕಚೇರಿಗಳನ್ನ ನಾವೇನ್ ಮಾಡ್ತಾ ಇದೀವಿ ಹೊಂದ್ಕೊಂಡಿದೆ. ಈ ಎಲ್ ಐ ಸಿ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಯಾಕಂದ್ರೆ ಬೇಸಿಕ್ಸ್ ಅಲ್ಲಿ ಯಾವಾಗ ಯಾವಾಗ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ, ಈ ಓನ್ಲಿ ತ್ರೀ ಪಾಯಿಂಟ್ ಒನ್ ಇಪ್ಪತ್ತೊಂದು ಸಾವಿರ ಕೋಟಿ ಇಪ್ಪತ್ತೊಂದು ಸಾವಿರ ಕೋಟಿ ನಾವೇನ್ ಮಾಡ್ಕೊಂಡಿವಿ ಅಂದ್ರೆ ದುಡ್ಡನ್ನ ನಾವು ಡಿಸ್ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಅದಕ್ಕಾಗಿ ಸರ್ಕಾರಿ ಕಂಪನಿಗಳನ್ನ ಎಲ್ಲ ಪ್ರೈವೇಟೈಸೇಷನ್ ನಾವು ಮಾಡ್ತಾ ಇದೀವಿ ಅಂತ ಕೂಡ ನಮ್ಮ ಮೇಲೆ ಆರೋಪವನ್ನ ಬರ್ತದೆ. ಸೊ ಎಲ್ಲ ಇಂಡಸ್ಟ್ರಿಯಲ್ ನಮ್ಮ ಗೌರ್ಮೆಂಟ್ ಪಿ ಎಸ್ ಗಳನ್ನ ನಾವು ಶೇರ್ ಅನ್ನು ಮಾಡ್ತಾ ಇದೀವಿ, ಅದು ಕೂಡ ನ್ಯೂಸ್ ಅಲ್ಲಿ ಇರ್ತದೆ. ಡಿಸ್ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು, ಒ ಪಿ ಒ ಅಂದ್ರೆ ಏನು, ಹೌದಾ, ಡಿಸ್ ಏನ್ ಗೊತ್ತಾ, ನೆಕ್ಸ್ಟ್ ಸ್ಟ್ರಾಟಜಿಕ್ ಡಿಸ್ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು, ಈ ಕಾನ್ಸೆಪ್ಟ್ ಗಳ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಆ ಕಾನ್ಸೆಪ್ಟ್ ಮೇಲೆ ಕ್ವಶನ್ ಕೇಳ್ಬಿಡ್ತಾನೆ. ಇದನ್ನ ಎಲ್ಲ ಇಲ್ಲಿ ಕೇಳಿದ್ರೆ ಎರಡು ಕ್ವಶನ್ ಕೇಳಬೇಕು, ಒಂದು ಎಲ್ ಐ ಸಿ ಮೇಲೆ ಕೇಳಬೇಕು, ಇಲ್ಲಾಂದ್ರೆ ಆ ಡಿಸ್ಇನ್ವೆಸ್ಟ್ಮೆಂಟ್ ಪ್ರೋಸೆಸ್ ಮೇಲೆ ನಿಮಗೆ ಕ್ವಶನ್ಸ್ ಕೇಳುವ ಕಾನ್ಸೆಪ್ಟ್ ಮೇಲೆ ಬೇರೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಈ ಬೀದಿ ನಾಯಿಗಳಿಗೆ ಪೌಷ್ಟಿಕ ಆಹಾರ ಯೋಜನೆ. ಸಿ ನಮ್ ಬಿ ಬಿ ಎಂ ಪಿ ಏನ್ ಮಾಡಿದೆ ಅಂದ್ರೆ B B M P B B M P ಏನ್ ಮಾಡಿದೆ ಅಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಮಾನವೀಯತೆ ಮಾನವರಲ್ಲಿ ಮಾನವೀಯತೆ ಕಡಿಮೆ ಆಗ್ತಾ ಇದೆ ಮತ್ತು ಅಸೂಯೆ ಜಾಸ್ತಿ ಆಗ್ತಾ ಇದೆ. ಬೀದಿ ನಾಯಿಗಳಿಗೆ ಏನಾಗ್ತಾ ಇದೆ ಅಂದ್ರೆ ಅವರಿಗೆ ಆಹಾರವನ್ನು ಕೊಡ್ತಾ ಇಲ್ಲ. ಸಿಟಿ ಲೈಫ್ ಏನು ಮೆಕನೈಸೇಷನ್ ಲೈಫ್ ಆಗಿದೆ. ಸೊ ಈ ಮಾನವ ಮಾನವರ ಹಕ್ಕುಗಳನ್ನ ಕಪಾ ಕಾಪಾಡಲು, ಈ ನಾಯಿಗಳ ಹಕ್ಕುಗಳನ್ನು ಕಾಪಾಡಲು ಬಿ ಬಿ ಎಂ ಪಿ ಅಂತ ಪೌಷ್ಟಿಕಾಹಾರ ಯೋಜನೆಯನ್ನ ಅದನ್ನೇನ್ ಮಾಡಿದ್ರೆ ಟೆಂಡರ್ ಕರೀಲಾಗಿದೆ. ಅದಕ್ಕೆ ಅವರು ಕೂಡ ಯಾವ ಅದರಲ್ಲಿ ಡಿಟೇಲ್ ಆಗಿ ಕೊಟ್ಕೊಂಡಿದ್ದಾರೆ, ಯಾವ ಟೈಮಿಗೆ ನೀವು ಆಹಾರವನ್ನು ಕೊಡಬೇಕು, ಎಷ್ಟು ಆಹಾರವನ್ನು ಕೊಡಬೇಕು. ಇನ್ ಕೇಸ್ ಏನ್ ಗೊತ್ತಾ ಇದು ಆಗಿಲ್ಲ ಅಂದ್ರೆ ಅವ್ರ ಅದು ಆಹಾರ ಕೊಡ್ಲಿ ತಿನ್ಲಿಲ್ಲ ಅಂದ್ರೆ ಬೇರೆ ಆಹಾರ ಯಾವ್ದು ನೀವು ಚೇಂಜ್ ಮಾಡ್ಬೇಕು, ಎಲ್ಲ ಮೆನುವನ್ನ ಪ್ರಿಪರೇಷನ್ ಮಾಡಿದೆ. ಆ ಬಿ ಬಿ ಎಂ ಪಿ ಯೋಜನೆ ಜಾರಿಗೆ ತರುತ್ತೆ ಅನ್ನೋದು ನಿಮಗೆ ಬೇಸಿಕ್ ಗೊತ್ತಿದ್ರೆ that is more than enough. Okay, next ನೋಡಿ, ಕ್ವಾಂಟಮ್ ರಿಸರ್ಚ್ ಪಾರ್ಕ್ ಅಭಿವೃದ್ಧಿಗೆ ನಲವತ್ತೆಂಟು ಕೋಟಿ. See Indian Institute of Science ಅಲ್ಲಿ ಏನ್ ಮಾಡಿದ್ರೆ ನಾವು ಕ್ವಾಂಟಮ್ ರಿಸರ್ಚ್ ಪಾರ್ಕ್ ಅನ್ನ ಮಾಡ್ತಾ ಇದೀವಿ. ಅದಕ್ಕೆ ಸರ್ಕಾರ ಏನ್ ಮಾಡಿದೆ ಅಂದ್ರೆ ನಾವು ಕ್ವಾಂಟಮ್ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾವು ಫಾರ್ಟಿ ಏಟ್ ಕೋಟಿಯನ್ನ ನಾವು ಏನ್ ಮಾಡ್ಕೊಂಡಿವಿ, ಸಹಾಯಧನವನ್ನು ಕೊಡ್ತಾ ಇದೀವಿ. ಜೊತೆಗೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಈ ಕ್ವಾಂಟಮ್ ಇಂಡಿಯಾ ಸಮಾವೇಶವನ್ನ twenty twenty five twenty twenty five July July thirty first July thirty first August ಒನ್ಗೆ ನಾವೇನ್ ಮಾಡ್ತಾ ಇದ್ದೀವಿ, ಕ್ವಾಂಟಮ್ ಕ್ವಾಂಟಮ್ ಏನ್ ಗೊತ್ತಾ ಸಮಾವೇಶವನ್ನು ಇಡೀ ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ನಾವು ಆಯೋಜನೆ ಮಾಡ್ತಾ ಇದೀವಿ. ಜೊತೆಗೆ ಇನ್ನೊಂದು ಏನ್ ಗೊತ್ತಾ, ಈಗ ಟ್ವೆಂಟಿ ಥರ್ಟಿ ಫೈವ್ಗೆ ಟ್ವೆಂಟಿ ಥರ್ಟಿ ಫೈವ್ಗೆ ಟ್ವೆಂಟಿ ಥರ್ಟಿ ಫೈವ್ಗೆ ನಾವು ಏನ್ ಟಾರ್ಗೆಟ್ ಇಟ್ಕೊಂಡಿವಿ ಅಂತಂದ್ರೆ quantum quantum advantage driven economy in Karnataka, quantum advantage driven economy of ಕರ್ನಾಟಕವನ್ನ ನಾವು ಮಾಡಕ್ಕೆ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ರೆ ಕ್ವಾಂಟಮ್ ಬೇಸಿಸ್ ಮೇಲೆ, ಕ್ವಾಂಟಮ್ ತಂತ್ರಜ್ಞಾನದ ಮೇಲೆ ಎಕನಾಮಿಯನ್ನು ಡ್ರೈವ್ ಮಾಡಬೇಕು ಅಂಡ್ ಪ್ರಗತಿಯನ್ನು ಸಾಧಿಸಬೇಕು. ಒಂದು ಕ್ವಾಂಟಮ್ ಹಬ್ ಅನ್ನ ನಾವು ಏನ್ ಡೆವಲಪ್ ಮಾಡಕ್ಕೆ ಬೆಂಗಳೂರನ್ನ as a quantum technology hub ಆಗಿ ಮಾಡಕ್ಕೆ ನಾವು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಸೊ ನಂದು ಕ್ವಶನ್ ಗೊತ್ತಾ, ಕ್ವಾಂಟಮ್ ಟೆಕ್ನಾಲಜಿ ಅಂದ್ರೆ ಏನು, ಕಂಪ್ಯೂಟಿಂಗ್ ಕ್ವಾಂಟಮ್ ಕಂಪ್ಯೂಟರ್ ಅಂದ್ರೆ ಏನು, ಎ ಐ ಅಂದ್ರೆ ಏನು, ಇತ್ತೀಚೆಗೆ ಏನು ಗೊತ್ತಾ ಈ ಆರ್ ಎಫ್ ಡಿ ಐ ತಂತ್ರಜ್ಞಾನ ಇದೆ, ಹೌದಾ, ಈ ಫಾಸ್ಟ್ಯಾಗ್ ಅಲ್ಲಿ ಯೂಸ್ ಮಾಡ್ತೀವಿ. ಆ ಎಲ್ಲಾ ತಂತ್ರಜ್ಞಾನದ ಬಗ್ಗೆ, ಈ ನ್ಯೂಸ್ ಅಲ್ಲಿ ಇರುವ ತಂತ್ರಜ್ಞಾನದ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಬೇಸಿಕ್ಸ್ ಅನ್ನ ಬೇಸಿಕ್ಸ್ ಅನ್ನ ಸ್ವಲ್ಪ ರಶ್ ಅಪ್ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಇಷ್ಟೆಲ್ಲ ಏನಿದ್ರೆ ಇಂಪಾರ್ಟೆಂಟ್ current affairs ಗಳನ್ನ ನಾವು ಇಂದಿನ ತರಗತಿಯಲ್ಲಿ ಡಿಸ್ಕಸ್ ಮಾಡ್ಕೊಂಡಿದೀವಿ. ಈ ಎಲ್ಲವನ್ನ ಮಾಡಿಸಿ ಎಲೆಕ್ಷನ್ ಬಿಹಾರ್ ಎಲೆಕ್ಷನ್ಸ್ ಹಿನ್ನೆಲೆಯಲ್ಲಿ ಎಲೆಕ್ಷನ್ ಕಮಿಷನ್ ಆಲ್ವೇಸ್ ನ್ಯೂಸ್ ಅಲ್ಲಿ ಇದೆ. ಜೊತೆಗೆ ನಾವು ಇತ್ತೀಚೆಗೆ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಮೋದಿ ಅವರು ಎಂಟು ಇಪ್ಪತ್ತೇಳು ಪರ್ಸ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ, ಹಾನರ್ಸ್ ಅನ್ನು ಪಡ್ಕೊಂಡು ಅದರ ಬಗ್ಗೆ ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಎರಡನೇ ಕ್ವಾಂಟಮ್ ಟೆಕ್ನಾಲಜಿ ಬಗ್ಗೆ ನೀವು ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ನೆಕ್ಸ್ಟ್ ನಮ್ ಎತ್ತಿನ ಹೊಳೆ ಬಗ್ಗೆ ನಿನ್ನೆ ಎಲ್ಲ ನಮ್ಮ ಇಡೀ ಚೀಫ್ ಮಿನಿಸ್ಟರ್ ಮತ್ತು ನಮ್ಮ ಜಲಸಂಪನ್ಮೂಲ ಸಚಿವರು ಮತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಈ ಎತ್ತಿನ ಹೊಳೆ ಯೋಜನೆ ಬಗ್ಗೆ ಏನ್ ಗೊತ್ತಾ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಕೃಷ್ಣ ಮೇಲ್ದಂಡೆ ಬಗ್ಗೆ ಯೋಜನೆ ನ್ಯೂಸ್ ನಡೀತದೆ, ಮಾಂಡವಿ ನದಿಯ ಬಗ್ಗೆ ನ್ಯೂಸ್ ನಡೀತಾ ಇದೆ. ಈ ಎಲ್ಲ ನದಿಗಳ ಬಗ್ಗೆ ನೀವು ಅಧ್ಯಯನ ಮಾಡ್ತೀರ ಅಂತ ಭಾವಿಸ್ಕೊಳ್ತಾ ಅಂಡ್ ನಮ್ಮ ಕ್ಲಾಸ್ ಅನ್ನು ನೋಡಿ ನಂತರ ಅದರ ರಿವಿಷನ್ ನೋಟ್ಸ್ ಅನ್ನ ಮಾಡ್ಕೊಂಡು ಅದನ್ನ ಪ್ರಿಪರೇಷನ್ ಮಾಡ್ತೀನಿ ಅಂತ ಭಾವಿಸ್ಕೊಳ್ತಾ ನನ್ನ ಕ್ಲಾಸ್ ಅನ್ಗೆ ಇಲ್ಲಿ ವಿರಾಮ ಹೇಳ್ತೇನೆ. Thank you, thank you very much.